ನಿವೇಶನ ರಹಿತ ಬಡವರಿಗೆ ನಿವೇಶನ ನೀಡಲು ಆಗ್ರಹಿಸಿ ಇಂದು ಪ್ರತಿಭಟನೆ ನಡೆಸಲಾಯಿತು ಈ ವೇಳೆ ಮಾತನಾಡಿದ ಎಐಕೆಎಸ್ ರಾಜ್ಯ ಸಂಚಾಲಕ ಕೆವಿ ರಾಮಚಂದ್ರ ಬಾಗಿಪಲ್ಲಿ ಕ್ಷೇತ್ರ ಅತ್ಯಂತ ಹಿಂದುಳಿದಿದ್ದು ಸಮಗ್ರ ಅಭಿವೃದ್ಧಿ ಮತ್ತು ಜನರ ಮೂಲ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಲ್ಲಿ ತಾಲೂಕು ಆಡಳಿತ ವಿಳಂಬ ಪಕ್ಷಾತೀತ ಮಾಡುತ್ತಿರುವುದು ಸ್ಪಷ್ಟವಾಗುತ್ತಿದೆ ಅಭಿವೃದ್ದಿ ಹೆಸರಿನಲ್ಲಿ ಸರ್ಕಾರದ ವಿವಿಧ ಯೋಜನೆಗಳ ಅನುದಾನ ಸರಿಯಾಗಿ ಸದ್ಬಳಕೆಯಾಗುತ್ತಿಲ್ಲ ಬದಲಾಗಿ ದುರ್ಬಳಕೆ ಆಗುತ್ತಿರುವುದು ಅತ್ಯಂತ ಶೋಷಣೀಯ ಸಂಗತಿಯಾಗಿದೆ ಎಂದರು ಸರ್ಕಾರಿ ಭೂಮಿ ಕಬಳಿಸುತ್ತಿರುವ ಬಲಾಢ್ಯರ ಪರ ಕಂದಾಯ ಇಲಾಖೆಯಲ್ಲಿ ದಾಖಲೆಗಳು ಸೃಷ್ಟಿಯಾಗುತ್ತಿದ್ದರೂ ಬಡವರ ಪಾಲಿಗೆ ದಾಖಲೆಗಳು ಸಿಗದೆ ನಿತ್ಯ ಅಲೆದಾಡುವಂತಾಗಿದೆ ಸರ್ಕಾರಿ ಭೂಮಿ ಸೇರಿದಂತೆ ಬಡ ರೈತರ ಭೂಮಿ ಮತ್ತು ಸಹಕಾರಿ ಭೂಮಿ ಕಬಳಿಸಿ ರಿಯಲ್ ಎಸ್ಟೇಟ್ ಮೂಲಕ ಕೋಟ್ಯಾಂತರ ರೂಪಾಯಿ ಆಕ್ರಮಣ ಆಸ್ತಿಗಳಿಗೆ ತಾಂಡವವಾಡುತ್ತಿದೆ ಈ ಬಗ್ಗೆ ಸರ್ಕಾರ ಅಧಿಕಾರಿಗಳು ಮೌನ ವಹಿಸುತ್ತಿದ್ದಾರೆ ಎಂದು ರಾಮಚಂದ್ರ ಆರೋಪಿಸಿದರು మేము పోరాటం చేసినా ఎన్ని చెల్లి మేమంతా అప్పుడు తుపాకని కానీ అధికారం తీసుకోలే ఈ పొద్దు తొంభై ఎనిమిదిలో రిపోర్ట్ లో పార్లమెంట్ అని చెప్పేసి అది అని చెప్పేసి ఈ పొద్దు మేము సంవిధానం ప్రకారము ఈ పార్లమెంట్ పథకాలు మేము పోరాటం చేయాలని చెప్పేసి తొంభై ఎనిమిది ఎలక్షన్ మీడికి వచ్చినట్లు పార్టీ ఎవరికైనా భయపడదు లేదు న్యాయం కోసం ఉన్నాం కొందరు అంటారు మీ దింకా ఎవరు మాట్లాడగలరు ఎవరున్నారు అట్లా ఉంటారు మా దీంట్లో ఎలజెండా పార్టీ ఉంది ఎలజెండా కింద నెడతాము మా ధైర్యము ఎవరికి భయపడి అవసరం లేదు ఎవరికి భయపడి కూడా భయపడము ఇప్పుడు కూడా చెప్తున్నాము మేడం వల్ల అక్కడ ముప్పై ఎకరాలు సంబంధించాడు దాంట్లో మీకు ఎంతగా అర్థం లేనారో ఎంత సైకి సంబంధించి వాళ్ళు ఏమన్నా మాకు ల్యాండ్ చూపించి సైకి కొన్ని పరిస్థితుల్లో

ಪಾತಬಾಗೇಪಲ್ಲಿ ಸರ್ವೆ ನಂಬರ್ ನೂರ ಎರಡರಲ್ಲಿ ಎಪ್ಪತ್ತೆರಡು ಎಕರೆ ಸರಕಾರಿ ಭೂಮಿಯಲ್ಲಿ ಪಟ್ಟಣದಲ್ಲಿ ಬಾಡಿಗೆ ಮನೆಗಳಲ್ಲಿ ಜೀವನ ಸಾಗಿಸುತ್ತಿರುವ ಇಪ್ಪತ್ಮೂರು ವಾರ್ಡ್ಗಳ ನಿವೇಶನ ರಹಿತರಿಗೆ ನಿವೇಶನ ಮಂಜೂರು ಮಾಡಲು ಅಗತ್ಯ ಕ್ರಮ ವಹಿಸುವುದಾಗಿ ತಹಸೀಲ್ದಾರ್ ಇಂದೇ ತಿಳಿಸಿದ್ದರು ಅವರ ಮಾತಿನ ಮೇಲೆ ವಿಶ್ವಾಸ ಇಟ್ಟು ತಾಳ್ಮೆಯಿಂದ ಮನವಿ ಸಲ್ಲಿಸುತ್ತಾ ಬಂದಿದ್ದೇವೆ ಆದರೆ ಈವರೆಗೆ ನಿವೇಶನ ಮಂಜೂರಾತಿ ಮಾಡುವಲ್ಲಿ ವಿಳಂಬವಾಗುತ್ತಿರುವುದರಿಂದ ಅನುಮಾನಕ್ಕೆ ಮಾಡಿಕೊಟ್ಟಿದೆ ಎಂದರು ಪ್ರತಿಭಟನಾಕಾರರಿಂದ ಶಿರೇಸ್ತುದಾರ್ ಮಂಜುನಾಥ್ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ ಈ ಬಗ್ಗೆ ತಹಶೀಲ್ದಾರರು ಕ್ರಮ ಜರುಗಿಸಿದ್ದು ಸುಮಾರು ಇಪ್ಪತ್ತೈದು ಎಕರೆ ಜಮೀನು ಗುರುತಿಸಿ ಪುರಸಭೆಯವರಿಗೆ ನೀಡಿದ್ದೇವೆ ಅವರು ನಿವೇಶನಗಳನ್ನು ನೀಡಲು ಈಗಾಗಲೇ ಪಟ್ಟಿ ತಯಾರಿಸಿದ್ದಾರೆ ಅಲ್ಲಿ ಪರಿಶೀಲಿಸಬಹುದು ಎಂದರು ಇದಕ್ಕೂ ಮೊದಲು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು ಆರ್ ಗಣೇಶ್ ಸಿಟಿವಿ ನ್ಯೂಸ್ ಬಾಗೇಪಲ್ಲಿ